ಕರ್ನಾಟಕ ರಾಜ್ಯದ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ತಯಾರಿಯಲ್ಲಿರ್ತಕ್ಕಂಥ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ಹಾಗೂ ನನ್ನ ನಲ್ಮೆಯ ವಿದ್ಯಾರ್ಥಿ ಬಳಗಕ್ಕೆ ಪರೀಕ್ಷಾ ತಯಾರಿಯ ಶುಭಾಶಯಗಳನ್ನು ತಿಳಿಸುವುದರೊಂದಿಗೆ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಪತ್ರಿಕೆ 1 ಮತ್ತು 2ಕ್ಕೆ ಉಪಯೋಗವಾಗುವಂತಹ ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದಲ್ಲಿ ಬರ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನು ಕುರಿತು ಈ ಕೆಲವೊಂದು ಪಾಯಿಂಟ್ಸ್ಗಳನ್ನು ತಮ್ಮ ಮುಂದೆ ಬಿತ್ತರಿಸಲಿದ್ದೇನೆ. ಮೊದಲನೇ ಪಾಯಿಂಟ್ಸು ಅಂತರಾವಲೋಕನ ವಿಧಾನ. ಅಂತರಾವಲೋಕನ ವಿಧಾನ ಎಂದರೆ ಒಬ್ಬ ವ್ಯಕ್ತಿಯ ತನ್ನ ಅಂತರಂಗದ ಅನುಭವಗಳನ್ನು ಸ್ವತಃ ತಾನೇ ಹೊಳವಕ್ಕು ನೋಡುವಂಥ ವಿಧಾನವನ್ನು ನಾವೇನಂತೀವಿ, ಅಂತರಾವಲೋಕನ ವಿಧಾನ ಅಂತೇಳಿ ನಾವು ಕರಿತೀವಿ. ಅಂತರಾವಲೋಕನದ ಪ್ರತಿಪಾದಕರು ಯಾರು ಅಂತಂದರೆ ಎ.ಬಿ. ಟಿಚ್ನರ್ನವರನ್ನು ನಾವೇನಂತೀವಿ, ಈ ವಿಧಾನದ ಪ್ರತಿಪಾದಕರು ಅಂತೇಳಿ ಇವ್ರನ್ನ ಕರಿತೀವಿ. ಈ ಅಂತರಾವಲೋಕನ ವಿಧಾನವನ್ನು ಈ ಕೆಳಗಿನ ಸನ್ನಿವೇಶದಲ್ಲಿ ನಾವು ವಿಮರ್ಶೆಯನ್ನು ಮಾಡಿಕೊಳ್ಬೋದು. ಅದು ಯಾವಾಗಪ್ಪ ಅಂತಂದರೆ ಅತಿಯಾದ ಕೋಪವಾದಾಗ ಹಾಗೂ ಸಂತೋಷವಾದಾಗ, ದುಃಖವಾದಾಗ, ಈ ಮೂರು ಸನ್ನಿವೇಶದಲ್ಲಿ ಈ ಅಂತರಾವಲೋಕನ ವಿಷಯವನ್ನು ನಾವು ವಿಮರ್ಶೆಯನ್ನು ಮಾಡಿಕೊಳ್ಬೋದು ಅಂತೇಳಿ ಹೇಳ್ಬೋದು. ಅಂತರಾವಲೋಕನ ವಿಧಾನವು ಎಲ್ಲ ವಿಧಾನಗಳಲ್ಲಿ ಅತ್ಯಂತ ಪ್ರಾಚೀನವಾದಂಥ ವಿಧಾನವಾಗಿದೆ ಹಾಗೂ ಒಬ್ಬ ವ್ಯಕ್ತಿಯ ತನ್ನ ಆಂತರಿಕ ಭಾವನೆಗಳನ್ನು, ವಿಚಾರಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಏಕೈಕ ವಿಧಾನ ಯಾವುದು ಅಂದರೆ ಈ ಅಂತರಾವಲೋಕನ ವಿಧಾನವಾಗಿದೆ. ಹಾಗೂ ಈ ವಿಧಾನವನ್ನು ಸಿಂಹಾವಲೋಕನ ವಿಧಾನ ಅಂತಲೂ ನಾವೇನೋ ಕರಿತೀವಿ. ಎರಡನೆಯದು ವೀಕ್ಷಣಾ ವಿಧಾನ. ಒಂದು ನಿಯಂತ್ರಿತ ಸನ್ನಿವೇಶದಲ್ಲಿ ಮಗುವಿನ ವರ್ತನೆಯನ್ನು ಉದ್ದೇಶಪೂರ್ವಕವಾಗಿ ವೀಕ್ಷಣೆ ಮಾಡುವುದನ್ನು ನಾವು ವೀಕ್ಷಣಾ ವಿಧಾನ ಅಂತೇಳಿ ಕರಿತೀವಿ. ಈ ವೀಕ್ಷಣಾ ವಿಧಾನವನ್ನು ಅವಲೋಕನ ವಿಧಾನ ಅಂತಲೂ ನಾವು ಕರಿತೀವಿ. ಜೊತೆಗೆ ಈ ವಿಧಾನದ ಪ್ರತಿಪಾದಕರು ಯಾರು ಅಂದರೆ ಜೆ.ಬಿ. ವಾಟ್ಸನ್ರವರನ್ನು ನಾವು ವೀಕ್ಷಣಾ ಪದ್ಧತಿಯ ವಿಧಾನದ ಪ್ರತಿಪಾದಕರು ಅಂತೇಳಿ ಕರಿತೀವಿ. ಶೈಕ್ಷಣಿಕ ಪ್ರವಾಸದಲ್ಲಿ, ಶಾಲಾ ಸಮಾರಂಭದಲ್ಲಿ ಮಗುವಿನ ವರ್ತನೆಯನ್ನು ವೀಕ್ಷಣೆ ಮಾಡುವುದಕ್ಕೆ ನಾವು ಏನಂತೀವಿ, ಸ್ವಾಭಾವಿಕ ವೀಕ್ಷಣೆ ಅಂತೇಳಿ ಕರಿತೀವಿ. ಆಟದ ಮೈದಾನದಲ್ಲಿ, ಶಾಲಾ ಸನ್ನಿವೇಶದಲ್ಲಿ ಬೆಲೆ ಬಾಳುವಂಥ ವಸ್ತುವನ್ನು ಎಸೆದು ಮಗುವಿನ ವರ್ತನೆಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು ನಾವೇನಂತೀವಿ, ಕೃತಕ ವೀಕ್ಷಣಾ ಪದ್ಧತಿ ಅಥವಾ ವಿಧಾನ ಅಂತೇಳಿ ಕರಿತೀವಿ. ಒಂದು ನಿಯಂತ್ರಿತ ಸನ್ನಿವೇಶದಲ್ಲಿ ಮಗುವಿನ ವರ್ತನೆಯನ್ನು ರಡಿಕೆಯ ಸಹಾಯದಿಂದ ಅವರಿಗೆ ಗೊತ್ತಾಗದಂಥ ರೀತಿಯಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಒಂದು ವಿಧಾನಕ್ಕೆ ಅರೆ ವೀಕ್ಷಣೆ ಅಂತ ಕರಿತೀವಿ. ಹಾಗೂ ಅದೇ ರೀತಿಯಾಗಿ ಒಂದು ನಿಯಂತ್ರಿತ ಸನ್ನಿವೇಶದಲ್ಲಿ ಮಗುವಿನ ವರ್ತನೆಯನ್ನು ಮಗುವಿನ ಎದುರೇ ಕುಳಿತುಕೊಂಡು ವರ್ತನೆ ವೀಕ್ಷಣೆ ಮಾಡ್ತಕ್ಕಂಥ ಇದಕ್ಕೆ ನಾವೇಂತೀವಿ, ನೇರ ವೀಕ್ಷಣಾ ಪದ್ಧತಿ ಅಂಥೇಳಿ ನಾವು ಕರಿತೀವಿ. ನೆಕ್ಸ್ಟು ಪ್ರಾಯೋಗಿಕ ವಿಧಾನ. ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ, ನಿಖರವಾಗಿ, ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಕ್ಕಂಥ ಪದ್ಧತಿಯನ್ನು ನಾವೇನಂತೀವಿ? ಪ್ರಾಯೋಗಿಕ ವಿಧಾನ ಅಂಥೇಳಿ ನಾವು ಕರಿತೀವಿ. ಇದು ಒಬ್ಬ ವ್ಯಕ್ತಿ, ಸ್ಥಳ, ಸನ್ನಿವೇಶಗಳ ಮಾಹಿತಿಯನ್ನು ವೈಜ್ಞಾನಿಕವಾಗಿ ಮಾಹಿತಿಯನ್ನು ಪಡೀತಕ್ಕಂಥ ವಿಶ್ವಸನೀಯ ವಿಧಾನವಾಗಿದೆ. ಜೊತೆಗೆ ವರ್ತನಾವಾದಿಗಳ ಮಹತ್ವದ ಕೊಡುಗೆ ಎಂದರೆ ಅದು ಪ್ರಾಯೋಗಿಕ ವಿಧಾನ ಮನೋವಿಜ್ಞಾನಕ್ಕೆ ವಿಜ್ಞಾನದಷ್ಟೇ ಪ್ರಾಮುಖ್ಯತೆ ಸ್ಥಾನವನ್ನು ತಂದುಕೊಟ್ಟಂಥ ವಿಧಾನವಾಗಿದೆ. ಇದರ ಒಂದು ಪ್ರತಿಪಾದಕರು ಯಾರಂದರೆ ವಿಲ್ಹೆಲ್ಮ್ ವುಂಟ್. ವೀಕ್ಷಣಾ ವಿಧಾನವು ಮತ್ತು ಅಂತರಾವಲೋಕನ ವಿಧಾನಕ್ಕಿಂತಲೂ ಹೆಚ್ಚು ನಿಖರತೆ ಮತ್ತು ಸ್ಪಷ್ಟತೆಯನ್ನು ನಾವು ಹೊಂದಿದಂಥ ವಿಧಾನವಾಗಿದೆ. ನಾಲ್ಕನೇದು ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು DFD books. ಇವರು ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರಾಗಿದ್ದಾರೆ. ಬಾಲಾಪರಾಧಿಗಳನ್ನು ಕುರಿತು ಅಧ್ಯಯನ ಮಾಡಿದಂತಹ ಮನೋವಿಜ್ಞಾನಿ ಯಾರಪ್ಪ ಅಂದರೆ ಹಿಲೆ ಅವರು ಏನು ಮಾಡಿದ್ದಾರೆ? ಬಾಲಾಪರಾಧಿಗಳನ್ನು ಕುರಿತು ಅಧ್ಯಯನ ಮಾಡಿದ್ದಾರೆ. ನೈದಾನಿಕ ಅಥವಾ ಪರಿಹಾರ ವಿಧಾನ ಎಂದು ಕರೆಯುವಂಥ ವಿಧಾನ ಈ ವ್ಯಕ್ತಿ ಅಧ್ಯಯನಕ್ಕೆ ಕರಿತೀವಿ. ಬಾಲಾಪರಾಧಗಳನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥ ಏಕೈಕ ವಿಧಾನ ಯಾವುದು ಅಂದರೆ ಈ ವ್ಯಕ್ತಿ ಅಧ್ಯಯನವಾಗಿದೆ. ವ್ಯಕ್ತಿ ಅಧ್ಯಯನವನ್ನು ವ್ಯಕ್ತಿಯ ಚರಿತ್ರೆಯ ವಿಧಾನ ಮತ್ತು ಚಿಕಿತ್ಸಾ ವಿಧಾನ ಅಂತ ಕೂಡ ನಾವು ಕರಿತೀವಿ. ಜೊತೆಗೆ ವ್ಯಕ್ತಿ ಅಧ್ಯಯನವು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಬಗ್ಗೆ ಅಧ್ಯಯನ ಮಾಡ್ತದೆ. ಜೊತೆಗೆ ವ್ಯಕ್ತಿ ಅಧ್ಯಯನದಲ್ಲಿ ಇಬ್ಬರು ವ್ಯಕ್ತಿಗಳು ಇರ್ತಾರೆ. ಇದು ಶೈಕ್ಷಣಿಕ ಮನೋವಿಜ್ಞಾನದ ಅಪಸಾಮಾನ್ಯ ಚಿಕಿತ್ಸೆ, ಅಪರಾಧ ಮನೋವಿಜ್ಞಾನಿಗಳೇ ಸಹಕಾರಿಯಾಗಿದೆ. ವ್ಯಕ್ತಿ ಅಧ್ಯಯನವನ್ನು ಅಶಿಸ್ತು ಹೊಂದಿದಂತಹ ಮಕ್ಕಳಿಗೆ ಅಳವಡಿಸಲು ಆಗುವುದಿಲ್ಲ. ವ್ಯಕ್ತಿ ಅಧ್ಯಯನದ ಅಂತಿಮವಾದ ಅಥವಾ ಕೊನೆಯದಾದ ಗುರಿ ಏನಂದರೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥದ್ದು ವ್ಯಕ್ತಿ ಅಧ್ಯಯನದ ಪ್ರಮುಖವಾದಂಥ ಗುರಿ ಅಥವಾ ಉದ್ದೇಶವನ್ನು ಹೊಂದಿದೆ. ನೆಕ್ಸ್ಟು ಸಂದರ್ಶನ ವಿಧಾನ. ಈ ಸಂದರ್ಶನ ವಿಧಾನ ಅಂದರೆ ಒಬ್ಬ ವ್ಯಕ್ತಿಯೇ ಇನ್ನೊಬ್ಬ ವ್ಯಕ್ತಿಯನ್ನು ಎದುರಿಗೆ ಕೂರಿಸಿಕೊಂಡು ಒಂದು ವಿಷಯದ ಕುರಿತು ಸಮಾಲೋಚನೆ ನಡೆಸಿ ಅವನಲ್ಲಿ ಇರ್ತಕ್ಕಂಥ ಸಾಮರ್ಥ್ಯವನ್ನು ತಿಳಿದುಕೊಂಡು ಮಾರ್ಗದರ್ಶನ ನೀಡಲು ಸಹಕಾರಿಯಾಗುವಂತಹ ವಿಧಾನವನ್ನು ನಾವು ಸಂದರ್ಶನ ವಿಧಾನ ಅಂತೇಳಿ ನಾವು ಕರಿತೀವಿ. ಈ ಸಂದರ್ಶನ ವಿಧಾನದಲ್ಲಿ ಎರಡು ವಿಧ, ನಿರ್ಬಂಧಿತ ಸಂದರ್ಶನ ವಿಧಾನ, ಅನಿರ್ಬಂಧಿತ ಸಂದರ್ಶನ ವಿಧಾನ ಅಂತೇಳಿ ನಾವು ಎರಡು ವಿಧಾನಗಳನ್ನು ನಾವು ಕಾಣ್ತೀವಿ. ವಿದ್ಯಾರ್ಥಿಗಳನ್ನು ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹುದ್ದೆಗಳಿಗೆ ಆಯ್ಕೆ ಮಾಡಲು ಅನುಕೂಲವಾಗಿರ್ತಕ್ಕಂಥ ವಿಧಾನ ಯಾವುದು ಅಂದರೆ ಈ ಸಂದರ್ಶನ ವಿಧಾನ ಅಂತೇಳಿ ನಾವು ಕರಿತೀವಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಕರ್ನಾಟಕ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿರತಕ್ಕಂಥ ಅನೇಕ ಉನ್ನತ ಹುದ್ದೆಗಳಿಗೆ ನಾವು ಸಂದರ್ಶನ ವಿಧಾನ ಮೂಲಕ ಆಯ್ಕೆ ಮಾಡ್ಕೊಳ್ತೀವಿ. ಅಂದರೆ ಮೊದಲನೇದಾಗಿ ಲಿಖಿತ ಪರೀಕ್ಷೆಯನ್ನು ನಡೆಸಿ ನಂತರ ಅದನ್ನು ಸಂದರ್ಶನ ವಿಧಾನವನ್ನು ಅಳವಡಿಸಿಕೊಂಡು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಉನ್ನತವಾದಂಥ ಹುದ್ದೆಯನ್ನು ಕೊಡ್ತೀವಿ. ಸೊ ಆ ವಿಧಾನದಲ್ಲಿ ನಾವು ಸಂದರ್ಶನ ವಿಧಾನವನ್ನು ಅಳವಡಿಕೆ ಮಾಡಿಕೊಳ್ತೀವಿ. ನೆಕ್ಸ್ಟು ಸಮೀಕ್ಷಾ ವಿಧಾನ. ಈ ಸಮೀಕ್ಷಾ ವಿಧಾನವನ್ನು ಸರ್ವೇಕ್ಷಣ ವಿಧಾನ ಮತ್ತು ಕ್ಷೇತ್ರ ಅನ್ವೇಷಣಾ ವಿಧಾನವೆಂತಲೂ ನಾವು ಕರಿತೀವಿ. ಈ ವಿಧಾನವನ್ನು ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥ ವಿಧಾನ. ಅಂದರೆ ಅಲ್ಪಾವಧಿಯಲ್ಲಿ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿಕೊಳ್ತೀವಲ್ಲ, ಸೊ ಅದು ಸಮೀಕ್ಷಾ ವಿಧಾನಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿದೆ. ಈ ವಿಧಾನದಿಂದ ಒಂದು ನಿರ್ದಿಷ್ಟ ಗುಂಪಿನ ಅಭಿಪ್ರಾಯಗಳನ್ನು ತಿಳಿದುಕೊಳ್ಬೋದು. ಜೊತೆಗೆ ಈ ವಿಧಾನದಲ್ಲಿ ಗೌಪ್ಯತೆಯನ್ನು ಕಾಪಾಡುವುದರಿಂದ ಸಂಕೋಚವಿಲ್ಲದೆ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ನೆಕ್ಸ್ಟು ಮನೋವಿಶ್ಲೇಷಣಾ ವಿಧಾನ. ಒಬ್ಬ ವ್ಯಕ್ತಿಯ ವರ್ತನೆಗಳು ಇರ್ತವೆ, ಅವು ವಿಚಿತ್ರ ವಿಚಿತ್ರವಾಗಿರ್ತವೆ ಮತ್ತು ಪ್ರಜ್ಞಾವಸ್ಥೆಯ ರೂಪದಲ್ಲಿ ಮನಸ್ಸಿನಲ್ಲಿ ಆಳವಾಗಿ ಅಡಗಿಕೊಂಡಿರ್ತವೆ. ಅವುಗಳನ್ನು ಹೊರಸೆಳೆಯುವಂತಹ ವಿಧಾನ ಯಾವುದು ಅಂದರೆ ಇದೇ ವಿಶ್ಲೇಷಣಾ ವಿಧಾನ ಅಂಥೇಳಿ ಕರಿತೀವಿ ನಾವು. ಮನೋವಿಶ್ಲೇಷಣಾ ವಿಧಾನದ ಪ್ರತಿಪಾದಕರು ಯಾರಂದರೆ ಸಿಗ್ಮಂಡ್ ಫ್ರಾಯ್ಡ್. ಈ ಸಿಗ್ಮಂಡ್ ಫ್ರಾಯ್ಡ್ರವರು ಮನೋವಿಶ್ಲೇಷಣಾ ವಿಧಾನದ ಪ್ರಮುಖ ಪ್ರತಿಪಾದಿಗಳು ಹಾಗೂ ಪಿತಾಮಹ ಅಂತೇಳಿ ನಾವು ಇವ್ರನ್ನ ಕರಿತೀವಿ. ಸಿಗ್ಮಂಡ್ ಫ್ರಾಯ್ಡ್ರವರು ಪರೀಕ್ಷೆ ಮಾಡಿದಂಥ ರೋಗಿ ಹೆಸರು ಅನಾಜ. ಈ ಸಿಗ್ಮಂಡ್ ಫ್ರಾಯ್ಡ್ರವರ ಪ್ರಕಾರ ಅಪಸಾಮಾನ್ಯ ಎಂದರೆ ಮಾನಸಿಕ ರೋಗಿಗೆ ಚಿಕಿತ್ಸೆ ನೀಡುವುದು ಎಂದರ್ಥ. ವ್ಯಕ್ತಿಯ ಸೂಪ್ತಾವಸ್ಥೆಯಲ್ಲಿರ್ತಕ್ಕಂಥ ಅಂಶಗಳನ್ನು ಆತನ ಬಾಯಿಯಿಂದಲೇ ಹೊರಸೆಳೆದು ಅಧ್ಯಯನ ಮಾಡ್ತಕ್ಕಂಥ ವಿಧಾನವಾಗಿದೆ. ಜೊತೆಗೆ ವ್ಯಕ್ತಿಯನ್ನು ಅರೆಪ್ರಜ್ಞೆಗೆ ಕೊಂಡೊಯ್ದ ಅಧ್ಯಯನ ಮಾಡ್ತಕ್ಕಂಥ ವಿಧಾನ ಕೂಡ ಇದಾಗಿದೆ. ಮಂಪರ್ ಪರೀಕ್ಷೆಯು ಈ ವಿಧಾನದ ಒಂದು ಆಧಾರವಾಗಿದೆ. ಹಾಗೂ ಮನೋವಿಶ್ಲೇಷಣಾ ವಿಧಾನವನ್ನು ಕನಸುಗಳ ಕುರಿತು ಅಧ್ಯಯನ ಮಾಡ್ತಕ್ಕಂಥ ವಿಧಾನವಾಗಿದೆ. ಮಾನವನ ಈ ಅವಸ್ಥೆಗಳನ್ನು ಕಡಲ ಕಿನಾರೆಯಲ್ಲಿ ಕಂಡು ಬರ್ತಕ್ಕಂಥ ಮಂಜುಗಡ್ಡೆಗೆ ಹೋಲಿಸಲಾಗಿದೆ. ಮಾನವನ ಮನಸ್ಸು ದಿನದ ಹೆಚ್ಚಿನ ಸಮಯವನ್ನು ಸೂಪ್ತಾವಸ್ಥೆಯಲ್ಲಿ ಕಳೆಯುತ್ತದೆ. ಪರೀಕ್ಷಾ ವಿಧಾನ. ಈ ವಿಧಾನವು ಆಧುನಿಕ ಮನೋವಿಜ್ಞಾನದ ಒಂದು ಸಂಶೋಧನಾ ವಿಧಾನವಾಗಿದೆ. ಈ ವಿಧಾನವನ್ನು ಮಕ್ಕಳ ಸಾಮರ್ಥ್ಯಗಳಿಗೆ ಆಸಕ್ತಿಗಳು, ಮನೋಭಾವನೆಗಳನ್ನು ಅಳೆಯಲು ಉಪಯೋಗಿಸ್ತಾರೆ. ಪರೀಕ್ಷಾ ವಿಧಾನದ 4 ಲಕ್ಷಣಗಳಿವೆ. ಅವು ಯಾವಪ್ಪ ಅಂತಂದರೆ ಸಮಂಜಸತೆ, ವಿಶ್ವಸನೀಯತೆ, ವಸ್ತುನಿಷ್ಠತೆ ಹಾಗೂ ಉಪಯೋಗಾರ್ಹತೆ. ಸಿಗ್ಮಂಡ್ ಫ್ರಾಯ್ಡ್ ರವರ ಪ್ರಕಾರ ವ್ಯಕ್ತಿತ್ವಕ್ಕೆ ಸಂಬಂಧಿಸಿದಂಥ 3 ರೀತಿಯ ಪ್ರಕಾರಗಳನ್ನು ನಾವು ಕಾಣ್ಬೋದು. ಒಂದನೇದು ಏನಪ್ಪ ಅಂದರೆ ಸಹಜ ಪ್ರವೃತ್ತಿ. ಇದು ಯಾವಾಗಲೂ ಸುಖಾಪೇಕ್ಷಣೆಯ ತತ್ವದ ಮೇಲೆ ಕೆಲಸ ಮಾಡ್ತದೆ. ಇಲ್ಲಿ ಸರಿ ತಪ್ಪುಗಳ ಕಲ್ಪನೆ ಇರುವುದಿಲ್ಲ. ಜೊತೆಗೆ ಇದು ನನಗಾಗಿ, ನನಗೋಸ್ಕರ, ನನ್ನಿಂದ ಎಂಬ ಅಂಶಗಳನ್ನು ಮಾತ್ರ ಒಳಗೊಂಡಿರ್ತದೆ. ನಾನು ಎಂಬ ಭಾವನೆಯಲ್ಲಿ ಹೆಚ್ಚಾಗಿ ನಾವು ಕಂಡುಬರ್ತದೆ. ಎರಡನೇದು ಅಹಂ ಪದ್ಧತಿ. ಇದು ಸರಿ ತಪ್ಪುಗಳನ್ನು ಗಮನಿಸಿ ಸ್ವಲ್ಪ ಮಟ್ಟಿಗೆ ಒಂದು ಸೂಕ್ತವಾದ ನಿರ್ಣಯವನ್ನು ತೆಗೆದುಕೊಳ್ತದೆ. ಜೊತೆಗೆ ಇದು ವಾಸ್ತವಿಕತೆಯ ತತ್ವವಾಗಿದೆ ಮತ್ತು ತಾರ್ಕಿಕತೆಯ ತತ್ವವಾಗಿದೆ. ಇದು ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಾಧಕ ಬಾಧಕಗಳ ಬಗ್ಗೆ ವಿಚಾರಿಸುತ್ತದೆ. ಮೂರನೇದು ಅತ್ಯಹಂ. ಇದು ಪ್ರಮುಖವಾಗಿ ನೈತಿಕತೆಯ ತತ್ವವಾಗಿದೆ. ಜೊತೆಗೆ ಹೆಚ್ಚಾಗಿ ಇದನ್ನು ಬಳಸಿಕೊಂಡವರು ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಮೆರುಗನ್ನು ಬರುತ್ತದೆ.
ಧನ್ಯವಾದಗಳು.